ಕಾರ್ತಿಕ ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾರ್ತಿಕ ಮಾಸದಲ್ಲಿ ಜಪ ಮಾಡ್ಕೊಂಡು ಮಾಡ್ಕೊಂಡು ನಾವು ಇವಾಗಲೇ 17 ದಿನದ ಜಪಗಳನ್ನು ಮುಗಿಸಿದ್ದೀವಿ. ದಿನ 18ರ ಜಪ ಓಂ ಗದಾಧರಾಯ ನಮಃ, ಓಂ ಗದಾಧರಾಯ ನಮಃ, ಓಂ ಗದಾಧರಾಯ ನಮಃ. ಅದರಂತೆ ಕಾರ್ತಿಕ ಮಾಸದ ಒಂದು ವಿಶೇಷಗಳನ್ನು, ವಿಷಯಗಳನ್ನು, ವಿಚಾರಗಳನ್ನು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಈ ದಿನದ ವಿಷಯ ಏನು ಅಂದರೆ, ಸ್ನಾನಗಳಿಗೆ ಪ್ರಶಸ್ತವಾದ ಮಾಸಗಳು ಯಾವ್ಯಾವುದು ಅಂತ ವಿಷಯ ಬಂದರೆ ಅದರಲ್ಲಿ ಮೊದಲು ಬರೋದು ಕಾರ್ತಿಕ ಮಾಸ, ಮಾಘ ಮಾಸ, ವೈಶಾಖ ಮಾಸ. ಈ ಮೂರು ಮಾಸಗಳು ಒಂದು ತುಂಬ ಒಳ್ಳೆಯದು. ಅಂದರೆ ಈ ಮಾಸಗಳಲ್ಲಿ ಸ್ನಾನ ಮಾಡಿಬಿಟ್ರೆ ಅತ್ಯಂತ ಫಲಪ್ರದ ಅಂತ ಹೇಳಲಾಗುತ್ತೆ. ಮತ್ತು ಈ ಪುಣ್ಯ ಸ್ನಾನ ಮಾಡಬೇಕು ಈ ಮೂರು ಮಾಸಗಳಲ್ಲಿ, ಅಂದರೆ ಕಾರ್ತಿಕ ಮಾಸ, ಮಾಘ ಮಾಸ, ವೈಶಾಖ ಮಾಸಗಳಲ್ಲಿ ಪುಣ್ಯ ಸ್ನಾನ ಮಾಡಬೇಕು ಅಂತ ಹೇಳ್ಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರು. ಯಾವ್ಯಾವ್ದ್ರಲ್ಲಿ ಮಾಡ್ಬೋದು ಅಂದರೆ ಸಮುದ್ರ, ನದಿ, ಸರೋವರ, ಪುಷ್ಕರಣಿ, ಕಲ್ಯಾಣಿ, ಈ ರೀತಿ ನೀರಿನ ಸೆಲೆ ಇರುವ ಕಡೆ ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಮತ್ತು ಈ ಕಾರ್ತಿಕ ಮಾಸದಲ್ಲಿ ಸ್ನಾನ ಮಾಡೋದು ಯಾಕೆ, ಹೇಗೆ ಮಹತ್ವ ಪಡೆದಿದೆ ಅಂತ ನಾರದರು ಒಂದ್ಸಲ ಬ್ರಹ್ಮನನ್ನು ಕೇಳಿದ್ರು. ಆಗ ಬ್ರಹ್ಮ ಹೇಳ್ದ, ಮಾಸಗಳಲ್ಲಿ ಕಾರ್ತಿಕ ಮಾಸ, ಯುಗಗಳಲ್ಲಿ ಕೃತಯುಗ, ನದಿಗಳಲ್ಲಿ ಗಂಗಾ ನದಿ, ವೇದಗಳಿಗೆ ಸಮನಾದ ಶಾಸ್ತ್ರ ಯಾವುದೂ ಇಲ್ಲ. ಯಾವುದೇ ಕೆಟ್ಟ ಕೆಲಸ ಮಾಡಿರಲಿ, ಕಾರ್ತಿಕ ಮಾಸದಲ್ಲಿ ಸ್ನಾನ ಮಾಡಿದ್ರೆ, ಆಚರಣೆಗಳನ್ನು ಮಾಡಿದ್ರೆ ಪಾಪಗಳಿಂದ ಅವನು ದೋಷರಹಿತನಾಗ್ತಾನೆ. ಕಾರ್ತಿಕ ಮಾಸದಲ್ಲಿ ತುಲಾ ಮಾಸ ಅಂತ ಬರುತ್ತೆ. ಈ ಮಾಸದಲ್ಲಿ ಸ್ನಾನ ಮಾಡಿದ್ರೆ, ಅಂದರೆ ಗಂಗಾ ನದಿ ಸ್ನಾನ, ತುಂಗಭದ್ರಾ, ಕಾವೇರಿ ಈ ರೀತಿ ನದಿ ಸ್ನಾನಗಳು ಮಾಡಿದ್ರೆ ಅತ್ಯಂತ ಮಹತ್ವದ್ದು ಅಂತ ಹೇಳ್ತಾರೆ. ಅದರಂತೆ ಸಕಲ ಪಾಪಗಳನ್ನು ತೊಳೆಯೋ ಗಂಗಾ ನದಿಯಷ್ಟು ಪವಿತ್ರವಾದ ನದಿ ಯಾವುದೂ ಇಲ್ಲ. ಭಗೀರಥ ತಪಸ್ ಮಾಡಿ ದೇವಲೋಕದ ಗಂಗೆಯನ್ನ ಭೂಮಿಗೆ ತಗೊಂಡು ಬಂದ, ಪವಿತ್ರ ನದಿಯಾಗಿ ಹರಿಯುವಂತೆ ಮಾಡ್ದ. ದೇವನದಿ ಗಂಗಾ ನದಿಗಿಂತ ಬೇರೆ ಯಾವುದೂ ಇಲ್ಲ ಅಂತ ಋಷಿಗಳು ಮುನಿಗಳು ಹೇಳಿದ್ದಾರೆ. ಗಂಗಾ ಸ್ನಾನ ತುಂಗಾಪಾನ ಅಂತ ಒಂದು ನಾಣ್ಣುಡಿನೇ ಇದೆಯಲ್ವಾ, ಅದರಂತೆ ಒಂದ್ಸಲಿ ಗಂಗೆನೇ ಕೇಳ್ಬಿಟ್ಲಂತೆ, ಲೋಕದ ಎಲ್ಲ ಜನ ತಾವು ಮಾಡಿದ ಪಾಪ ತೊಳ್ಕೊಳ್ಳೋಕ್ಕೆ ನನ್ನೊಡಲಲ್ಲಿ ಸ್ನಾನ ಮಾಡಿಬಿಟ್ಟು ಪಾಪಗಳನ್ನು ಕಳ್ಕೊಳ್ತಾರೆ. ಆ ಪಾಪಗಳೆಲ್ಲ ನನ್ನೊಳಗೆ ಇದೆಯಲ್ವಾ, ಇಷ್ಟೊಂದು ಪಾಪಗಳನ್ನು ಹೇಗೆ ನಾನು ಪರಿಹಾರ ಮಾಡ್ಕೊಳ್ಳೋದು ಅಂತ ಹೋಗಿ ಶಿವನಲ್ಲಿ ಕೇಳಿದ್ಲಂತೆ. ಆಗ ಪರಮೇಶ್ವರ, ಬ್ರಹ್ಮ ನಿನ್ನನ್ನು ಸೃಷ್ಟಿ ಮಾಡಿದ್ದೆ ಎಲ್ಲರ ಪಾಪವನ್ನು ತೊಳೆಯೋದಕ್ಕೆ, ಹಾಗಾಗಿ ನಿನಗೆ ಪಾಪ ಅಂಟೋದಿಲ್ಲ, ನೀನು ಇದ್ರ ಬಗ್ಗೆ ಯಾವುದು ಯೋಚನೆ ಮಾಡಬೇಡ ಅಂತ ಹೇಳಿದ್ನಂತೆ. ಈ ರೀತಿಯಾಗಿ ಯಾವಾಗಲೂ ಅಷ್ಟೇ ಗಂಗಾ ಸ್ನಾನ ಮಾಡಿದ್ರೆ ಅಥವಾ ಯಾವುದೇ ನದಿ ಸ್ನಾನ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ಮತ್ತು ಒಂದು ಅಕಸ್ಮಾತ್ ನಮಗೆ ಯಾವ ನದಿಗಳು ಸಿಕ್ಕಿಲ್ಲ ಅಂತ ಅಂದಾಗ ಮನೆಯಲ್ಲೇ ನಾವು ಸ್ನಾನ ಮಾಡುವ ನೀರಿಗೆ ಭಗವಂತನ ಸ್ಮರಣೆ ಮಾಡ್ತಾ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ 3 ಬಾರಿ ಹೇಳ್ಕೊಂಡು ಸ್ನಾನ ಮಾಡಿದ್ರೆ ಕೂಡ ಕಾರ್ತಿಕ ಮಾಸದ ಒಂದು ಫಲ ಸಿಗುತ್ತೆ ಅಂತ ಹೇಳಲಾಗತ್ತೆ. ಆದ್ದರಿಂದ ಎಲ್ಲರೂ ಅಷ್ಟೇ ಈಗ ಮಾಘ ಮಾಸದ ಒಂದು ಸ್ನಾನ ಹೇಗೆ ಪುಣ್ಯ ಫಲಪ್ರದವೋ ಹಾಗೆ ಕಾರ್ತಿಕ ಮಾಸದ ಸ್ನಾನ ಕೂಡ ಅತ್ಯಂತ ಫಲಪ್ರದ ಅಂತ ಹೇಳ್ತಾರೆ. ಇದು ಕಾರ್ತಿಕ ಮಾಸದ ಸ್ನಾನದ ಮಾಹಿತಿ. ಇದೇ ರೀತಿ ಪ್ರತಿದಿನ ಒಂದೊಂದು ವಿಷಯಗಳನ್ನು, ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.